ನಮಸ್ಕಾರ ನಾನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಎನ್ ಎ ಪಿ ಎಲ್ನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಎಲ್ಲ ನನ್ನ ಸನ್ಮಿತ್ರರೇ, ಯುವ ಮಿತ್ರರೇ, ಬಂಧು ಮಿತ್ರರೇ ಹಾಗೂ ಎಲ್ಲ ನನ್ನ ಜನ ಮಿತ್ರರೇ, ಬಂಧು ಬಾಂಧವರೇ, ಈ ಮೂಲಕ ವಿಡಿಯೋದ ಮೂಲಕ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎರಡು ಮೂರು ದಿನಗಳಿಂದ ಏನು ಸದ್ದು ಮಾಡ್ತಾ ಇದೆ ಸೌಜನ್ಯ ಕೇಸು, ಸೌಜನ್ಯ ಸಹೋದರಿಯ ಕೇಸು, ಕಾನೂನು ಸುವ್ಯವಸ್ಥತೆ ಏನಾಗಿದೆ ರಾಜ್ಯದಲ್ಲಿ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ. ಸೌಜನ್ಯ ಸಹೋದರಿಗೆ ನ್ಯಾಯ ಸಿಗ್ಬೇಕಾಗಿರ್ತಕ್ಕಂಥದ್ದು ಬಹಳ ಆದ್ಯ ಕರ್ತವ್ಯ. ಯಾಕಂತಂದ್ರೆ ಇವತ್ತು ನಾನು ಕೆಲವೊಂದು ವಿಡಿಯೋ ಕ್ಲಿಪ್ಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಲಾಗಿ ಗಿರೀಶ್ ಮಟ್ಟಣ್ಣನವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ವೀರೇಂದ್ರ ಜೈನ್ ಅಂದ್ರೆ ವೀರೇಂದ್ರ ಹೆಗ್ಗಡೆ ತಪೋಕಲ್ಪಿತ ದೇವಮಾನವ. ನನಗೊಂದು ಅರ್ಥ ಆಗ್ತಾ ಇಲ್ಲ. ನೇರವಾಗಿ ಅವರು ಆಪಾದನೆ ಮಾಡ್ತಾ ಇದ್ದಾರೆ. ಆಮೇಲೆ ಗಿರೀಶ್ ಮಟ್ಟಣ್ಣನವರು ಇನ್ನೊಂದು ಆಪಾದನೆ ಮಾಡ್ತಾರೆ. ವೀರೇಂದ್ರ ಜೈನ್ ಅವರ ಸಹೋದರ ಸಾಕಷ್ಟು ಕೊಲೆಗಳನ್ನ ಮಾಡಿ ನೇತ್ರಾವತಿ ನದಿಯಲ್ಲಿ ಎಸೆದಿದ್ದಾರೆ ಅಂತಕ್ಕಂಥದ್ದು ಕೂಡ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇದು ತುಂಬಾ ವಿಷಾದನೀಯ. ಇಷ್ಟೆಲ್ಲ ಗೊತ್ತಿದ್ರು ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಮನೋಭಾವನೆ. ಸೌಜನ್ಯ ಅಂತ ಅನೇಕ ಸಹೋದರಿಯರ ಕೊಲೆಗಳಾಗ್ತವೆ ಆ ಸ ಒಂದು ಘಟ್ಟದಲ್ಲಿ ಅಂತಕ್ಕಂಥದ್ದನ್ನ ಅರ್ಥಕೊಂಡಾಗ, ಎಷ್ಟು ದಿನ ಈ ಮಾರಣ ಹೋಮ, ಯಾಕೆ ಈ ಒಂದು ದುಷ್ಕೃತ್ಯ ನಡೀತಾ ಇದೆ ಅಲ್ಲಿ, ಅರ್ಥ ಆಗ್ತಾ ಇಲ್ಲ.
ಒಂದ್ ಮಾತು ಮಾತ್ರ ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ಕಾನೂನಾತ್ಮಕ ಹೋರಾಟಗಳೇನಿದೆಯೋ ಅದನ್ನ ಸುಲಲಿತವಾಗಿ ಮಾಡಿ, ಏನ್ ತೊಂದರೆ ಇಲ್ಲ. ಕಾನೂನು ಕೈಗೆತ್ಕೊಳ್ಳತಕ್ಕಂಥ ಕೆಲಸ ಯಾರು ಮಾಡಬೇಡಿ. ನಾನು ಈ ಮೂಲಕ ನೇರವಾಗಿ ಒಂದು ಪಕ್ಷದ ಶಾಸಕಾಂಗ ನಾಯಕನಾಗಿ ಕೇಳ್ತಾ ಇದ್ದೀನಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ದಯವಿಟ್ಟು ನೀವು ಅದು ಯಾವುದೇ ಏನೇ ಇರಲಿ, ಅದು ಯಾವುದೇ ಅಂತೆ ದೊಡ್ಡ ತಲೆಗಳೇ ಆಗಿರಲಿ, ಕ್ಲಿಯರ್ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಬೇಕು ಅಂತಕ್ಕಂಥದ್ದನ್ನ ನಾನಿಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಸುಸಂದರ್ಭದಲ್ಲಿ ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ ಆಗಿರ್ಲಿ, ಮತ್ತೆ ಯಾವುದೇ ಪಕ್ಷ ಆಗಿರ್ಲಿ, ಯಾಕೆ ಈ ತರ ನೀವು ನಿಲುವನ್ನ ಅನುಸರಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ನನಗೆ ಅರ್ಥ ಆಗ್ತಾ ಇದೆ. ತಪ್ಪಿಸ್ತ ತಪ್ಪಿತಸ್ಥರನ್ನ ಯಾಕೆ ಬಚಾವ್ ಮಾಡ್ತಾ ಇದ್ದೀರಾ ಸರ್ಕಾರದವರು? ಇಲ್ಲಿ ಪ್ರಭಾವಿಗಳು ಅನ್ನೋದು ಸಂಬಂಧ ಬರಲ್ಲ. ಯಾಕಂತಂದ್ರೆ ಇದು ಟ್ವೆಂಟಿ ಫಸ್ಟ್ ಸೆಂಚುರಿ ಆಲ್ರೆಡಿ ದಾಟಿ ಟ್ವೆಂಟಿ ಟ್ವೆಂಟಿ ಸೆಕೆಂಡ್ ಸೆಂಚುರಿಗೆ ಕಾಲಿಟ್ಟಾಗಿದೆ ನಾವು ಆಲ್ರೆಡಿ. ಇಲ್ಲಿ ಪ್ರಭಾವಿಗಳು ಅನ್ನೋದು ಪ್ರಶ್ನೆನೇ ಬರಲ್ಲ. ಇನ್ನೊಂದು ಹಂತ ನೋಡೋದಾದ್ರೆ ಎಂ ಡಿ ಸಮೀರ್, ದೂತ ಸಮೀರ್ ಅವರೊಬ್ರು ಮುಸ್ಲಿಮರಾಗಿರೋದಕ್ಕೆ ಸೌಜನ್ಯ ವಿರುದ್ಧ ನ್ಯಾಯವನ್ನ ಕೇಳಿ ಧ್ವನಿ ಎತ್ತಿದ್ದಕ್ಕೆ ಅವ್ರನ್ನ ತಪ್ಪಿತಸ್ಥರನ್ನಾಗಿ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಕೂಡ ಇಲ್ಲಿ ಭಾವನೆ ವ್ಯಕ್ತವಾಗುತ್ತೆ. ದಯವಿಟ್ಟು ನಾನು ಇಲ್ಲಿ ಕೇಳಕ್ ಇಷ್ಟಪಡ್ತೀನಿ, ಯಾರನ್ನೋ ಯಾರೋ ಅರೆಸ್ಟ್ ಮಾಡಿ ಯಾವ್ದೋನ ಹತ್ತಿಕ್ಕದ್ರೆ ಆ ದೇವ್ರ ದೇವರಿಂದ ನ್ಯಾಯವನ್ನ ಮುಚ್ಚಿಡಕ್ಕಾಗಲ್ಲ. ಯಾರು ಏನೇ ಆದ್ರೂ ಕೂಡ ಇಲ್ಲಿ ಸತ್ಯ ಹೊರಗೆ ಬೀಳಲೇಬೇಕು, ಸತ್ಯ ಮರೆಮಾಚಕ್ಕೆ ಸಾಧ್ಯ ಇಲ್ಲ. ಗಿರೀಶ್ ಮಟ್ಟಣ್ಣನವರು ನೇರವಾಗಿ ಆಪಾದನೆ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಒಂದು ಕಾನೂನಿನ ಸುವ್ಯವಸ್ಥಿತ ರೀತಿಯಲ್ಲಿ ಯಾಕೆ ಕ್ರಮ ಕೈಗೊಳ್ಳಬಾರ್ದು ಡಿಪಾರ್ಟ್ಮೆಂಟು ಅನ್ನೋದು ನನಗಿಲ್ಲಿ ಒಂದು ತಾರ್ಕಿಕ ಆಲೋಚನೆ ಬರ್ತಾ ಇದೆ. ಅವರೇ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ, ಗಿರೀಶ್ ಮಟ್ಟಣ್ಣನವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಅದು ಏನೇ ಇರಲಿ, ಸೌಜನ್ಯ ಸಹೋದರಿಗೆ ನ್ಯಾಯ ಸಿಗಬೇಕು. ಎಂ ಡಿ ಸಮೀರ್ ಕೇವಲ ಒಬ್ಬ ಮುಸ್ಲಿಂ ಯುವಕನಾಗಿದ್ದಾನೆ ಅನ್ನೋ ಕಾರಣಕ್ಕಾಗಿ ಅವ್ರ ಮೇಲೆ ನ್ಯಾಯವನ್ನು ಹತ್ತಿಕ್ತಕ್ಕಂಥ ಕೆಲಸ ಆಗಬಾರ್ದು. ಯಾರು ಏನೇ ಆಗಿರಿ, ಯಾರು ಎಷ್ಟೇ ಪ್ರಭಾವಶಾಲಿ ಆಗಿರಿ, ಯಾರು ಎಷ್ಟೇ ಬಲಿಷ್ಠವಾಗಿರಿ, ಯಾರು ಎಷ್ಟೇ ತೋಳ್ಬಲ, ಆ ಹಣಬಲ, ಆ, ರಾಜಕೀಯ ಬಲ ಏನೇ ಇದ್ರೂ ಕೂಡ ಇಲ್ಲಿ ಯಾವುದೂ ನಡೆಯಲ್ಲ. ನ್ಯಾಯ ನ್ಯಾಯ ಆಗಿಯೇ ಉಳಿಬೇಕು, ನ್ಯಾಯ ನ್ಯಾಯವಾಗಿಯೇ ಇರಬೇಕು. ಯಾಕಂತಂದ್ರೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಕುರುಕ್ಷೇತ್ರದ ಯುದ್ಧ ಯುದ್ಧದ ಸಂದರ್ಭದಲ್ಲಿ ನುಡಿದಿರ್ತಕ್ಕಂಥ ಮಾತು ಬಹಳ ಅವತರಣೀಯ ಅವತರಣೀಯವಾಗಿರ್ತಕ್ಕಂಥದ್ದು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದ್ಯುತ್ಥಾನಂ ಮಾಮ್ಯಹಂ ಸಂಭವಾಮಿ ಯುಗೆ ಯುಗೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಧರ್ಮ ಸಂಸ್ಥಾಪನೆಗಾಗಿ, ನ್ಯಾಯ ಸಂಸ್ಥಾಪನೆಗಾಗಿ ಯಾವ ರೀತಿಯಲ್ಲಾದರೂ ರಣಕಾಳೆ ಮೊಳಗಬಹುದು ಅಂತಕ್ಕಂಥದ್ದು ಇಲ್ಲಿಯ ತಾರ್ಕಿಕ ಅಂಶ ಅಂತಕ್ಕಂಥದ್ದನ್ನ ಭಾವಿಸ್ಬೇಕು. ಸೊ ಹಾಗಾಗಿ ನಾನು ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಎಂ ಡಿ ಸಮೀರ್ ಅವರು ಏನು ಧ್ವನಿ ಎತ್ತಿದ್ದಾರೆ ನ್ಯಾಯಕ್ಕಾಗಿ, ಸಹೋದರಿ ಸೌಜನ್ಯಳ ನ್ಯಾಯಕ್ಕಾಗಿ, ಅದಕ್ಕೆ ನಾವು ಕೂಡ ಪರವಾಗಿದ್ದೇವೆ. ಅಷ್ಟೇ ಅಲ್ಲ, ಇದರ ಹಿಂದೆ ಎಷ್ಟೇ ದೊಡ್ಡ ತಲೆಗಳಾಗಿದ್ರು ಸರಿ, ತೀಕ್ಷ್ಣವಾಗಿ ಡಿಪಾರ್ಟ್ಮೆಂಟ್ ಇದನ್ನ ಗಮನಹರಿಸಿ ಸಮೀರ್ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲೆ ಮಾಡಿರೋ ತರ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲೆ ಮಾಡಿ ವಿಚಾರಣೆಗೆ ಒಳಪಡಿಸಬೇಕು ಮತ್ತು ಸತ್ಯಾಂಶವನ್ನು ಹೊರಗೆ ತರಬೇಕು, ಸತ್ಯಾಂಶವನ್ನು ಬಯಲಿಗೆ ತರಬೇಕು ಅಂತಕ್ಕಂಥದ್ದು ನನ್ನ ವಾದ. ದಯವಿಟ್ಟು ಯಾರು ಕಾನೂನನ್ನು ಕೈಗೆತ್ಕೊಳ್ಬೇಡಿ. ಕಾನೂನಿನ ಸುವ್ಯವಸ್ಥಿತ ರೀತಿಯಲ್ಲಿ ಕಾನೂನಿನ ಚೌಕಟ್ಟಿನೊಳಗೆ ಕೆಲಸ ಮಾಡೋಣ. ಸರ್ಕಾರಕ್ಕೆ ನಾನು ಈ ಮೂಲಕ ನೇರವಾಗಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ರಾಜ್ಯದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿವೆ, ಅದರತ್ತ ಗಮನ ಕೊಡೋದಲ್ಲದೆ ಸೌಜನ್ಯ ಸಹೋದರಿಯಂತಹ ಅನೇಕ ಸಹೋದರಿಯರ ಸಾವಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಆದೇಶ ಮಾಡಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ನಾನಿಲ್ಲಿ ಉಲ್ಲೇಖಿಸುತ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಇರಲಿ ನ್ಯಾಯದ ಪರ ನಮ್ಮ ಘೋಷಣೆ ಅಂತಕ್ಕಂಥದ್ದನ್ನ ಮುಕ್ತ ನಾದದೊಂದಿಗೆ ನಾಡಿನ ಜನತೆಗೆ ನ್ಯಾಯವನ್ನು ಬೆಂಬಲಿಸಿ ಅನ್ಯಾಯವನ್ನ ಅಳಿಸಿ ಹಾಕಿ ಅಂತಕ್ಕಂಥದ್ದನ್ನು ಈ ಮೂಲಕ ಕೇಳಿಕೊಳ್ಳುತ್ತಾ, ನ್ಯಾಯಕ್ಕಾಗಿ ನಾವು ಸದಾ ಬದ್ಧರಾಗಿರೋಣ, ಸಿದ್ಧರಾಗಿರೋಣ ಅಂತಕ್ಕಂಥ ಅವತರಣಿಕೆಯ ಮಾತಿನೊಂದಿಗೆ ಸೌಜನ್ಯ ಸಹೋದರಿಗೆ ಆದಷ್ಟು ಬೇಗ ನ್ಯಾಯ ದೊರಕಲಿ. ಅದ್ರ ಹಿಂದೆ ಇರ್ತಕ್ಕಂಥ ಎಷ್ಟೇ ದೊಡ್ಡ ತಲೆಗಳಾಗಿದ್ರು ಸರಿ, ಯಾರೂ ಸಾವಿನಿಂದ ಮಾತ್ರ ಬಚಾವಾಗಕ್ಕೆ ಸಾಧ್ಯ ಇಲ್ಲ. ಎಲ್ಲರಿಗೂ ಒಂದು ದಿನ ಸಾವಿದೆ. ಭೂಮಿಯ ಮೇಲಿರುವ ಒಂದು ಲಕ್ಷ ಎಂಬತ್ತು ಕೋಟಿ ಜೀವರಾಶಿಗಳಿಗೂ ಸಾವಿದೆ. ಹಾಗಾಗಿ ಮನುಷ್ಯ ಯಾರೂ ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಸತ್ಯವನ್ನ ಕಾಪಾಡಿ, ಸತ್ಯವನ್ನ ಎತ್ತಿ ಹಿಡಿದು, ನ್ಯಾಯವನ್ನ ಎತ್ತಿ ಹಿಡಿದು, ಧರ್ಮವನ್ನ ರಕ್ಷಿಸಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳಿಕೊಳ್ಳುತ್ತಾ, ನಾನು ಯಾವುದೇ ಒಂದು ಧರ್ಮದ ಬಗ್ಗೆ ಹೇಳ್ತಾ ಇಲ್ಲ, ಮಾನವ ಧರ್ಮದ ಬಗ್ಗೆ ಹೇಳ್ತಾ ಇದ್ದೀನಿ. ಮಾನವ ಕುಲಕೋಟಿ ಧರ್ಮವನ್ನ ರಕ್ಷಿಸಿ ಅಂತಕ್ಕಂಥದ್ದನ್ನ ಈ ಮೂಲಕ ಕೇಳಿಕೊಳ್ಳುತ್ತಾ, ಎಲ್ಲ ಧರ್ಮಗಳ ಸಮಾಗಮ ರೀತಿಯಲ್ಲಿ ಪ್ರೀತಿಸುತ್ತಾ ಗೌರವಿಸುತ್ತಾ ನಾವೆಲ್ಲರೂ ಒಂದಾಗಿ ಸಹೋದರ ಸಹೋದರಿಯರಂತೆ ಬಾಳೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಸ್ತುತಪಡಿಸುತ್ತಾ ನಾನು ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.